Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ಕಡಲೆಕಾಯಿನ ತಂದಾಗ ಎಲ್ರಿಗೂ ಕೂಡ ಗೊತ್ತಿರುತ್ತೆ, ಹಸಿ ಕಡಲೆಕಾಯಿ ಇದನ್ನು ಕುಸ್ಕೊಂಡು ತಿಂದರೆ, ಅಂದರೆ ಬೇಯಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಫಸ್ಟ್ ಅದನ್ನು ಒಂದು ನಾಲ್ಕೈದು ಸಲ ಚೆನ್ನಾಗಿ ತೊಳೆದ್ಬಿಡಿ, ಮಣ್ಣಿರುತ್ತೆ. ತೊಳೆದಾದಮೇಲೆ ಅದನ್ನು ಒಂದು ಕುಕ್ಕರ್ಗೆ ಹಾಕ್ಕೊಂಡು ಉಪ್ಪನ್ನು ಉಪ್ಪಿನ ಹರಳನ್ನ ಹಾಕಿ ನೀರನ್ನು ಹಾಕ್ಕೊಂಡು ಒಂದು ಮೂರು ವಿಷಲ್ ಕೂಗ್ಸಿದ್ರೆ ತುಂಬ ಚೆನ್ನಾಗಿ ಬೆಂದಿರುವಂತಹ ಕಡಲೆಕಾಯಿ ರೆಡಿಯಾಗುತ್ತೆ. ಮಕ್ಕಳು ಕೊಡಿ, ತುಂಬ ಒಳ್ಳೆಯದು. ಯಾಕೆ ಬಡವರ ಬಾದಾಮಿ ಕಡಲೆಕಾಯಿ ಅಂತಲೇ ಹೆಸರುವಾಸಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳು ಕೊಡಿ, ತುಂಬ ಇಷ್ಟ. ಅದು ಉಪ್ಪು ನೀರಲ್ಲಿ ತಿಂದಿರೋದ್ರಿಂದ ಅದಕ್ಕೆ ಯಾವುದೇ ರೀತಿ ಏನೂ ಆಗಲ್ಲ, ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಅದರ ರಸನೂ ಅಷ್ಟೇ ತುಂಬ ಟೇಸ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನನ್ನ ಮಕ್ಳಿಗೆ ತುಂಬ ಇಷ್ಟ, ನಾನು ಕೂಡ ಮಾಡಿ ಈ ರೀತಿ ಕೊಡ್ತಾ ಇರ್ತೀನಿ. ಹಸಿ ತಿನ್ನೋದಕ್ಕಿಂತ ಈ ರೀತಿ ಬೇಯಿಸಿ ತಿನ್ನೋದು ಆರೋಗ್ಯಕ್ಕೆ ಒಳ್ಳೆಯದು. ನೆಕ್ಸ್ಟು ಟಿಪ್ಪು ಯಾವುದಪ್ಪ ಅಂದರೆ, ಜೀನ್ಸ್ ಪ್ಯಾಂಟ್ಗಳಲ್ಲಿ ಜಿಪ್ಪು ಅವಾಗವಾಗ ಅದು ಸ್ಟಕ್ ಆಗ್ತಾನೆ ಇರುತ್ತೆ. ಅಂಥ ಟೈಮಲ್ಲಿ ನೀವೇನು ಮಾಡಿ ಅಂದರೆ, ಸ್ವಲ್ಪ ವ್ಯಾಸ್ಲಿನ ತೊಗೊಂಡು ಅದ್ರ ಮೇಲ್ಗಡೆ ಅಪ್ಲೈ ಮಾಡಿ ಒಂದು ನಾಲ್ಕೈದು ಸಲ ಜಿಪ್ಪನ್ನು ಹಾಕಿ ಕೆಳಗಡೆ ಮೇಕೆ ಮಾಡ್ತಾಯಿರಿ. ಅದೇ ರೀತಿ ಪರ್ಸ್ ಆಗಿರ್ಬೋದು, ನಿಮ್ಮ ಸ್ವೆಟರ್ ಆಗಿರ್ಬೋದು, ಅಥವಾ ಜರ್ಕಿ ಆಗಿರ್ಬೋದು, ಯಾವುದೇ ಪರ್ಸ್ಗಳು ಈ ಥರ ಸ್ಟಕ್ ಆದಾಗ ಈ ವ್ಯಾಸ್ಲಿನ್ನ ಹಾಕ್ಬಿಟ್ಟು ಸ್ವಲ್ಪ ಅಥವಾ ಕೊಬ್ಬರಿ ಎಣ್ಣೆನ ಹಾಕಿ ತಕ್ಷಣದಲ್ಲೇ ರೆಡಿಯಾಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಸೆಕೆಂಡ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಪ್ಯಾಂಟ್ಗಳಿಗೆ ಅದನ್ನು ಬಟನ್ಸ್ನ ಹಾಕೋಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ನೀವೇನು ಮಾಡಿ ಅಂದರೆ, ಪಿನ್ನನ್ನು ಬಟನ್ ಮೇಲೆ ಒಳಗಡೆ ಹಾಕ್ಬಿಟ್ಟು ಆ ಪಿನ್ ಸಹಾಯದಿಂದ ಬಟನ್ನ ತಗೊಂಡು ನೀಟಾಗಿ ಲಾಕ್ ಮಾಡಿ. ತುಂಬ ಈಸಿಯಾಗಿ ಹಾಕ್ಬೋದು. ತುಂಬ ಕೆಲವೊಂದು ಸಲ ತುಂಬ ಕಷ್ಟ ಆಗ್ತಾ ಇರುತ್ತೆ ಟೈಟ್ ಆದಾಗ. ಈ ರೀತಿ ಟಿಪ್ಸ್ನ ಫಾಲೋ ಮಾಡಿ. ಇದನ್ನು ಶರ್ಟು ಬಟನ್ಸ್ನು ಕೂಡ ಇದೇ ಟಿಪ್ಸಲ್ಲಿ ಉಪಯೋಗಿಸ್ಬೋದು. ನೆಕ್ಸ್ಟ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಮಕ್ಕಳು ಈ ರೀತಿ ಹಿಂಗೆ ಪೆನ್ಗಳೇನಾದ್ರು ಸಿಕ್ಕಿದಾಗ ಕೈಗಳಿಗೆಲ್ಲ ಬರ್ಕೊಬಿಡ್ತಾರೆ. ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ಈ ರೀತಿ ಬರ್ಕೊಂಡಾಗ ಅದನ್ನು ಕ್ಲೀನ್ ಮಾಡೋಕ್ಕೆ ತುಂಬ ಕಷ್ಟ. ಅಂಥ ಟೈಮಲ್ಲಿ ವ್ಯಾಸ್ಲಿನ್ನ ತೊಗೊಂಡು ಸ್ವಲ್ಪ ಅದ್ರ ಮೇಲ್ಗಡೆ ಅಪ್ಲೈ ಮಾಡಿ ಒಂದು ಕಾಟನ್ನ ತೊಗೊಂಡು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ತಿಕ್ಕಿದ್ರೆ ಸಾಕು, ತುಂಬ ಈಸಿಯಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಈ ವ್ಯಾಸ್ಲಿನ್ ಇಲ್ಲ ಅಂದರೆ ಕೋಲ್ಗೇಟನ್ನು ನಿಮ್ಮನೆ ಯಾವ ಪೇಸ್ಟನ್ನು ಉಪಯೋಗಿಸ್ತೀರಾ ಆ ಪೇಸ್ಟನ್ನು ಅಪ್ಲೈ ಮಾಡಿಕೊಂಡು ಕ್ಲೀನ್ ಮಾಡೋದ್ರಿಂದನೂ ಕೂಡ ತುಂಬ ಈಸಿಯಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಮ್ಯಾಚ್ ಬಾಕ್ಸ್ಗಳು ಮನೇಲಿದ್ದಾಗ ಕೆಲವೊಂದು ಸಲ ಚಳಿಗಾಲದಲ್ಲಿ ಮಳೆ ಬರೋ ಟೈಮಲ್ಲಿ ಅದು ಹತ್ತಕ್ಕೆ ಹೋಗಲ್ಲ, ಅದನ್ನು ಬೆಂಕಡ್ಡಿ ತುಂಬ ಎಲ್ಲ ಫುಲ್ ಇದಾಗ್ತಾ ಇರುತ್ತೆ. ಅಂಥ ಟೈಮಲ್ಲಿ ಮನೆಗಳಲ್ಲಿ ಅಕ್ಕಿಗಳಿದ್ದರೆ ಅದ್ರೊಳಗಡೆ ಹಾಕ್ಬಿಟ್ಟು ಒಂದು ಐದು ನಿಮಿಷ ಹಾಗೆ ಬಿಟ್ಟು ಮತ್ತೆ ಅದನ್ನು ಓಪನ್ ಮಾಡಿ ನಾವು ಬೆಂಕಿನ ಹಚ್ಚೋದ್ರಿಂದ ತುಂಬ ಈಸಿಯಾಗಿ ನೀಟಾಗಿ ಅದು ಹಚ್ಚುತ್ತೆ. ಯಾಕಂದರೆ ಅಕ್ಕಿ ಅದನ್ನೆಲ್ಲ ಕೂಡ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ ತೇವಾಂಶನ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸ್ವಲ್ಪ ಅರಿಶಿಣನ ತಗೊಳ್ಳಿ. ಅದಕ್ಕೆ ನಿಮ್ಮ ಮನೇಲಿ ಯಾವ ಪೌಡರ್ನ ಉಪಯೋಗಿಸ್ತೀರಾ ಮುಖಕ್ಕೆ ಆ ಪೌಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡಿ. ಅಡುಗೆ ಮನೆಗಳಲ್ಲಿ ಸಣ್ಣ ಸಣ್ಣ ಇರುವೆಗಳಿರುತ್ತೆ, ಅದನ್ನು ಮುಟ್ಟಿದಾಗ ಅದ್ರ ಸ್ಮೆಲ್ಲು ಒಂಥರ ಬ್ಯಾಡ್ ಸ್ಮೆಲ್ ಇರುತ್ತೆ. ಅಂಥ ಇರುವೆಗಳೆಲ್ಲ ಹತ್ಕೊಬಿಡುತ್ತೆ. ಅಂಥ ಟೈಮಲ್ಲಿ ನೀವು ಎಲ್ಲೆಲ್ಲ ಆ ಥರ ಇರುವೆಗಳಿರುತ್ತೆ ಅಲ್ಲೆಲ್ಲ ಈ ರೀತಿ ಈ ಪೌಡರ್ನ ಮಿಶ್ರಣ ಮಾಡಿ ಹಾಕೋದ್ರಿಂದ ಇರುವೆಗಳಿಗೆ ಪೌಡರ್ ಸ್ಮೆಲ್ ಆಗಲ್ಲ. ಹಾಗಾಗಿ ತಕ್ಷಣದಲ್ಲೇ ಅವೆಲ್ಲ ಕೂಡ ಹೊರಟೋಗ್ತವೆ. ಅದೇ ರೀತಿ ಪಾಟ್ಗಳಲ್ಲೂ ಅಷ್ಟೇ, ಪಾಟ್ ಇಟ್ಟಾಗ ಪಾಟ್ ಒಳಗಡೆ ಹೊರಗಡೆ ಎಲ್ಲ ಈ ರೀತಿ ಇರುವೆಗಳು ಹರಿದಾಡ್ತಾ ಇರುತ್ತೆ. ಮತ್ತು ಕೆಲವೊಂದು ಸಲ ಗಿಡಗಳಿಗೂ ಕೂಡ ಇರುವೆಗಳು ಮೊಟ್ಟೆಗಳನ್ನೆಲ್ಲ ಇಟ್ಟು ಅಲ್ಲೆಲ್ಲ ಗಲೀಜು ಮಾಡಿರ್ತವೆ. ಅಂಥ ಟೈಮಲ್ಲೂ ಕೂಡ ಈ ಅರಿಶಿಣದ ಪೌಡರು ಮತ್ತು ಮಾಮೂಲಿ ಪೌಡರ್ನ ಮಿಕ್ಸ್ ಮಾಡಿರುವಂಥ ಮಿಶ್ರಣವನ್ನು ಅದ್ರ ಮೇಲ್ಗಡೆ ಹಾಕಿ ನಾವು ಅಪ್ಲೈ ಮಾಡೋದ್ರಿಂದ ಅವು ಕೂಡ ಎಲ್ಲ ಕೂಡ ನಿವಾರಣೆ ಆಗ್ತವೆ. ಆಲ್ರೆಡಿ ನಾನು ಸುಮಾರು ವಿಡಿಯೋಸ್ನ ಮಾಡಿದ್ದೀನಿ. ನಾನು ಸೊಳ್ಳೆಗಳಿಗೆಲ್ಲ ನನ್ನ ಚಾನಲ್ ನೋಡ್ಬೋದು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಇದನ್ನು ಸಾಮಾನ್ಯವಾಗಿ ನಾವು ಟೀ ಸೋರಿಸೋ ಜಾಲರಿ ಗೊತ್ತಿರುತ್ತೆ ಅಲ್ವಾ, ನೋಡಿದ್ದೀರಿ ಅಲ್ವಾ. ಈ ಥರ ಸ್ಟೀಲಿಂದಾದರೆ ನಿಮ್ಮ ಮನೆಗಳಲ್ಲಿ ಚಾಕುಗಳು ತುಂಬ ಮಂಡ ಆಗಿದ್ದರೆ ಇದ್ರ ಸಹಾಯದಿಂದ ಸ್ವಲ್ಪ ಉಜ್ಜಿದ್ರೆ ಸಾಕು, ತುಂಬ ಚೆನ್ನಾಗಿ ಶಾರ್ಪ್ ಆಗ್ತವೆ. ನೋಡಿ, ಇದೇ ಮೆಥಡಲ್ಲಿ ನೀವು ಕೂಡ ನೀಟಾಗಿ ಇದನ್ನು ಸ್ವಲ್ಪ ಶೇಕ್ ಮಾಡಬೇಕು, ಅಂದರೆ ಉಜ್ಜುತ್ತಾ ಇರಬೇಕು. ಅದು ಉಜ್ಜಾದ್ಮೇಲೆ ಅದ್ರ ಕೆಳಗಡೆ ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಶಾರ್ಪ್ ಆಗಿರುತ್ತೆ. ಬೆಂಡೆಕಾಯಿಗಳನ್ನ ಜಾಸ್ತಿ ತಂದಾಗ ಕೆಲವೊಂದು ಸಲ ಫ್ರಿಜ್ ಇಲ್ಲದೇ ಇದ್ದಾಗ ಅವು ಬಾಡೋಗ್ಬಿಟ್ಟಿರುತ್ತೆ, ಅವು ಉಪಯೋಗಿಸದೇ ಇಲ್ಲದೇ ಇದ್ದಾಗ ಅಂಥ ಟೈಮಲ್ಲಿ ನಿಮ್ಮ ಅಕ್ಕಪಕ್ಕದ ಮನೆ ಯಾವ್ದಾದ್ರು ಮನೇಲಾದ್ರು ಫ್ರಿಜ್ ಇದ್ದರೆ ಅಥವಾ ನಿಮ್ಮ ಮನೆಗಳಲ್ಲೇ ಫ್ರಿಜ್ ಇದ್ದರೆ ಬಾಡೋಗಿದ್ರೆ ಆ ಫ್ರಿಜ್ಜಲ್ಲಿ ಐಸ್ ಕ್ಯೂಬ್ ಇರುತ್ತಲ್ಲ, ಅದನ್ನು ತೊಗೊಂಡು ಈ ಬೆಂಡೆಕಾಯಿ ಮೇಲ್ಗಡೆ ಸ್ವಲ್ಪ ಹಾಕ್ಬಿಟ್ಟು ಒಂದು ಹತ್ತು ನಿಮಿಷ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ನೀಟಾಗಿ ಅವು ಫ್ರೆಶ್ ಆಗಿರ್ತವೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಿದ್ದೀನಿ, ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಹಾಸ್ಪಿಟ್ಲಿಗೆ ತೋರಿಸಿದ್ರೂ ಕೂಡ ಒಣ ಕೆಮ್ಮು ನಿವಾರಣೆ ಆಗಿರಲ್ಲ. ಕೆಲವು ಮಕ್ಳಿಗಂತೂ ಕೆಮ್ಮು ಬೇಗ ಹೋಗೋದೇ ಇಲ್ಲ, ಹುಷಾರಾಗಲ್ಲ. ಅಂಥ ಟೈಮಲ್ಲಿ ತುಳಸಿ, ಕಪ್ಪು ತುಳಸಿನ ತೊಗೊಂಡು ಸ್ವಲ್ಪ ಅದಕ್ಕೆ ಶುಂಠಿಯನ್ನು ಪೇಸ್ಟ್ ಮಾಡ್ಕೊಂಡು ಎರಡನ್ನೂ ಕೂಡ ಅದರ ರಸನ ತೆಗೆದುಬಿಟ್ಟು ಜೇನುತುಪ್ಪದಲ್ಲಿ ಬೆಳಗ್ಗೆ ಅಥವಾ ಸಂಜೆ ನೈಟು ಮಲಗಬೇಕಾದ್ರೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಮಕ್ಕಳಿಗೆ ಕೊಡೋದ್ರಿಂದ, ಅಂದರೆ ಒಂದು ವಾರದಲ್ಲಿ ಒಂದು ಮೂರು ಸಲ ಈ ರೀತಿ ಮಾಡೋದ್ರಿಂದ ಒಣ ಕೆಮ್ಮು ನಿವಾರಣೆ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ. Thank you so much.